Obrigado. ಕೃಷ್ಣಾಪುರ ಗ್ರಾಮದಲ್ಲಿ ಅಮ್ಮ ದೇವಸ್ಥಾನದ ಏನು ಇವತ್ತು ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆದಿದೆ ಇದರಲ್ಲಿ ಗ್ರಾಮಸ್ಥರೆಲ್ಲ ಒಟ್ಟಿಗೆ ಸೇರಿ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಇಷ್ಟೊಂದು ವಿಜೃಂಭಣೆಯಾಗಿ ಈ ದೇವಸ್ಥಾನನ ಇವತ್ತು ಪ್ರತಿಷ್ಠಾಪನೆ ಮಾಡ್ತಾ ಇರತಕ್ಕಂಥವ್ರು ನೋಡಿದರೆ ಯಾವಾಗಲೂ ಕರ್ನಾಟಕ ಮೂಡಲ ಮೂಡಲಬಾಗಲೂ ನಮ್ಮ ತಿರ್ತಿಗೆ ಹೋಗೋರೆಲ್ಲ ಬಂದು ಮುಳುಬಾಗಲಿಂದ ಹೋಗ್ತಾ ಇದ್ರು ಅಂತ ಹೇಳಿ ಕರ್ನಾಟಕದಲ್ಲಿ ಯಾವುದೇ ಒಳ್ಳೆ ಕೆಲಸಗಳಾಗಬೇಕಂದ್ರು ಮುಳುಬಾಗಲ ಬಂದು ಇನ್ನು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಆ ನಿಟ್ಟಿನಲ್ಲಿ ಹಿಂದೆ ಎಷ್ಟೇ ಜನ ಆಳ್ವಿಕೆ ಮಾಡಿದ್ರೂ ಲಕ್ಷಾಂತರ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ರೂ ಇವತ್ತು ಕೋಟ್ಯಾಂತರ ದೇವಸ್ಥಾನಗಳಿದೆ ಅಂದರೆ ಧರ್ಮ ಯಾವ ರೀತಿ ಸ್ಟ್ರಾಂಗ್ ಆಗಿದೆ ಮುಂದಿನ ದಿನಗಳಲ್ಲಿ ನಾವು ಅಖಂಡ ಭಾರತ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ ಹಿಂದೂ ಧರ್ಮ ಇಡೀ ಪ್ರಪಂಚದಲ್ಲಿ ಆಡ್ತಾ ನಾವೆಲ್ಲ ಮನಸಲ್ಲಿ ಇಟ್ಕೊಂಡು ನಾವು ಈ ದೇಶದ ಎಲ್ಲ ಪ್ರಜೆಗಳು ಹಿಂದೂಸ್ತಾನಿದು ಯಾವ ರೀತಿ ಇಲ್ಲಿರ್ಬೇಕು ಯಾವ ರೀತಿ ಇವತ್ತು ಪ್ರಕ್ರಿಯೆಗಳು ನಡೀತಾ ಇದೆ ಯಾವ ರೀತಿ ಅನಾಹುತಗಳು ನಡೀತಾ ಇದೆ ಇದನ್ನೆಲ್ಲ ಸಂದರ್ಭದಲ್ಲಿ ದೇಶ ಕಾಯೋದಕ್ಕೆ ನರೇಂದ್ರ ಮೋದಿಜಿಯವರು ಇರ್ತಾರೆ ನಮ್ಮ ಸೈನಿಕರು ಇರ್ತಾರೆ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ನಮ್ಮ ದೇವರುಗಳನ್ನು ನಮ್ಮ ನಮ್ಮ ಕುಟುಂಬದವರನ್ನ ಕಾಯೋದಕ್ಕೆ ನಾವು ಒಬ್ಬೊಬ್ಬರು ಸೈನಿಕರಾಗಿ ನಾವು ಮನೆಯಲ್ಲಿ ರೆಡಿ ಆಗಬೇಕು ಯಾರೇ ದುಷ್ಟರು ಇಲ್ಲಿ ನಮ್ಮ ಧರ್ಮದ ವಿರುದ್ಧವಾಗಿ ದೇಶದ ವಿರುದ್ಧವಾಗಿ ಮಾತಾಡಿದಂಥ ಸಂದರ್ಭದಲ್ಲಿ ಅದನ್ನು ತಕ್ಷಣವೇ ಅವರ ಮೇಲೆ ಆಕ್ಷನ್ ತಗೊಳ್ಳೋಂಥ ಕೆಲಸಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಇಲಾಖೆಗೆ ತಿಳಿಸೋಂಥ ಕೆಲಸ ಮಾಡಿದರೆ ಅವ್ರಿಗೆ ಕಡಿವಾಣ ಹಾಕ್ಬೋದು ಅವ್ರು ನೋಡಿ ನೋಡಿಕೊಂಡು ಓಟ್ಗೋಸ್ಕರ ಆಸೆ ಬಿದ್ದು ದೇಶನ ನಾವು ಮರೆತರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಯುವಕರೆಲ್ಲ ಚುನಾವಣೆ ಬಂದಾಗ ನಮ್ಗೆ ಇಷ್ಟ ಬಂದಿದ್ದು ಇದಕ್ಕೆ ನಾವು ಸಪೋರ್ಟ್ ಮಾಡೋಣ ಅದು ಬಿಟ್ಟರೆ ದೇಶ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ಭಾರತ ಭಾರತಾಂಬೆಯ ಮಕ್ಕಳಾಗಿ ನಾವೆಲ್ಲರನ್ನು ಕೆಲಸ ಮಾಡಬೇಕು ಈ ಸಂದರ್ಭದಲ್ಲಿ ನಮ್ಮ ಸಿಗಳ್ಳಿ ಸುಂದರ್ ಅವರು ಸುರೇಶ್ ಅವರು ವಿಶ್ವನಾಥ್ ಅವರು ಶಾಮಣ್ಣವರು ಪ್ರಕಾಶ್ ಅವರು ನಮ್ಮ ಎಲ್ಲ ಮುಖಂಡರುಗಳನ್ನು ಗ್ರಾಮಸ್ಥರು ಎಲ್ಲರೂ ಒಟ್ಟಿಗೆ ಸೇರಿ ಈ ಕಾರ್ಯ ದೇವಸ್ಥಾನದ ಕಾರ್ಯಕ್ರಮಗಳನ್ನು ಏನು ಆಗಮಿಸಿದ್ದಾರೆ ಎಲ್ಲರಿಗೂ ಈ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಆಗಮಿಸ್ತಕ್ಕಂಥ ಇದನ್ನು ನೆರವೇರಿಸ್ತಾ ಇರ್ತಕ್ಕಂಥ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಒಳ್ಳೆ ಟೈಮ್ ಟೈಮ್ ಮಳೆ ಬೆಳೆ ಆಗಲಿ ಎಲ್ಲರೂ ಸಂತೋಷವಾಗಿರಲಿ ಹೇಳಿ ಆ ಭಗವಂತನ ಆಶೀವಾದ ಎಲ್ಲರ ಮೇಲೆ ಇರಲಿ ಹೇಳಿ ಈ ಮೂಲಕ ನಾನು ಆಶಿಸ್ತೇನೆ ಸ್ವಂತ ಹೋಬಳಿಯ ಸುಖಂದ್ರ ಹೋಬಳಿಯ ನಮ್ಮ ಕೃಷ್ಣಾಪುರ ಗ್ರಾಮದಲ್ಲಿ ನಮಗೆ ಕೃಷ್ಣಾಪುರ ಕೂತಾಂಡಳಿ ಎಲ್ಲ ಅಂತಂದ್ರೆ ಸ್ವಂತ ಊರುನಿದ್ದಾಗೆ ಈ ಒಂದು ದೇವರ ಒಂದು ಪ್ರತಿಷ್ಠಾಪನೆಯನ್ನು ಇವತ್ತು ದಿನ ಹಮ್ಮಿಕೊಂಡಿದ್ದಾರೆ ಬಹುಶಃ ಈ ದೇವರು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸಮುದಾಯ ಜನರಿಗೂ ಅದೇ ರೀತಿ ಇವನ್ನ ಮುಖ್ಯವಾಗಿ ನಮ್ಮ ಕೃಷ್ಣಾಪುರ ಗ್ರಾಮದ ಜನರಿಗೆ ದೇವರು ಒಳ್ಳೇದು ಮಾಡಲಿ ಮುಂದೆ ಬರುವಂಥ ಕಾಲದಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ ಈ ಸಂದರ್ಭದಲ್ಲಿ ಒಂದನ್ನು ಹೇಳಿಕ ಇಚ್ಛೆ ನಮ್ಮ ಮುಂಶಾಮಣ್ಣವ್ರು ಹೇಳ್ತಾ ಇದ್ರು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಏನು ಇವತ್ತಿನ ನಾವು ನಮ್ಮ ದೇಶ ಕಟ್ಟಿದ್ದೀವಿ ಭಾಳ ಅದನ್ನು ಮುನ್ನಡೆಸ್ಕೊಂಡು ಹೋಗುವಂಥದ್ದು ಎಲ್ಲರ ಒಂದು ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಮುಂದೆ ರಾಜಕೀಯಕ್ಕೆ ಬಂದಾಗ ರಾಜಕೀಯ ಬಿಡಿ ಒಂದೊಂದು ಅವ್ರವ್ರ ಪಕ್ಷಕ್ಕೆ ಅವರು ಇದು ಮಾಡಿಕೊಳ್ಳೋದು ಸಹಜ ಆದರೆ ಇಂಥ ಒಂದು ದೇವರ ಒಂದು ಸನ್ನಿಧಿ ದೇವರ ಕಾರ್ಯಕ್ರಮಗಳಾದಾಗ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂಥದ್ದಕ್ಕೆ ಎಲ್ಲರ ಒಂದು ಇಚ್ಛೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಜಯ ಕಲಾ ನಮ್ಮ ದುಸಂದಲಿಯಲ್ಲಿ ಕೃಷ್ಣಾಪುರ ಗ್ರಾಮದಲ್ಲಿ ಇವತ್ತು ನಮ್ಮ ಗ್ರಾಮದವರೆಲ್ಲರೂ ಕೂಡ ಸೇರಿ ಸಲ್ಲಾಪುರಿ ಅಮ್ಮ ಹಾಗೂ ಮತ್ತು ಪೆದ್ದಮ್ಮ ದೇವರ ಪ್ರತಿಷ್ಠಾಪನೆಗಳನ್ನು ಮಾಡ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಹೆಚ್ಚಿನ ನಾಯಕರು ಹಾಗೂ ನಮ್ಮ ಕೋಲಾರ ಜನಪ್ರಿಯ ಸಂಸದರಂಥ ಮುಸಮ್ಮನವರು ಹಾಗೂ ನಮ್ಮ ಶ್ಯಾಮೇಗೌಡರನ್ನವರು ಹಾಗೂ ನಮ್ಮ ಎಲ್ಲ ಒಂದು ಲೀಡರ್ಗಳು ನಮ್ಮ ಗ್ರಾಮದ ಅಧ್ಯಕ್ಷ ಅಂತ ಸುರೇಶ್ ಅವರಿರ್ಬೋದು ವಿಶ್ವನಾಥ್ ರೆಡ್ಡಿ ಅವರಿರ್ಬೋದು ಕೃಷ್ಣ ಪ್ರಕಾಶ್ ರೆಡ್ಡಿ ಇರ್ಬೋದು ಅವರು ಇರ್ಬೋದು ಮತ್ತು ಈ ಗ್ರಾಮದಲ್ಲಿ ಈ ಗ್ರಾಮದ ಎಲ್ಲ ಹಿರಿಯರಿರ್ಬೋದು ಹಾಗೆ ನಮ್ಮ ರೆಡ್ಡಿ ಇರ್ಬೋದು ಸತೀಶ್ ಇರ್ಬೋದು ಬರಮಾಡಿಕೊಂಡು ಮಾಡಿಕೊಂಡು ಎಲ್ಲ ದೇವರ ಕೃಪೆಗೆ ಪಾತ್ರರಾಗುವಂತೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರ ಎಲ್ಲರೂ ಕೂಡ ನಾನು ಮನಸುತ್ತಾ ನಮ್ಮ ಮುಳಬಾಗಿಲು ಕ್ಷೇತ್ರದ ಜನತೆಗೆ ಸಕಾಲಕ್ಕೆ ರೈತರಿಗೆ ಮಳೆ ಬೆಳೆ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ನಾನೊಂದು ಮಾತು ಮುಂದುವರಿಸ್ತೇನೆ